ಶ್ರೀರಾಘವೇಂದ್ರ ಗುರು ಸಾರ್ವಭೌಮರ ಚರಣಸೇವಾ ಪಥದಲ್ಲಿ ಮಹತ್ವಪೂರ್ಣ ಮೈಲಿಗಲ್ಲು. ಪರಿಮಳ ಗೆಳೆಯರ ಬಳಗದ ಸುವರ್ಣ ಮಹೋತ್ಸವ. ಕಳೆದ 5 ದಶಕಗಳ ಕೆಳಗೆ ಬೆರಳೆಣಿಕೆಯಷ್ಟು ಮಂದಿ ಗುರುಭಕ್ತರು ಸೇರಿ ಪ್ರಾರಂಭಿಸಿದ ಪರಿಮಳ ಗೆಳೆಯರ ಬಳಗ ಅಧಿಕಾರ, ಹಣ ಸಂಗ್ರಹಗಳಿಂದ ದೂರವಿದ್ದು ಕೇವಲ ಗುರುರಾಜರ ಚರಣಾರವಿಂದಗಳಲ್ಲಿ ನೆಟ್ಟ ಮನವಿಟ್ಟು ಅವರ ಅನುಗ್ರಹ ಬಲದಿಂದ ಕಳೆದ 50 ವರ್ಷಗಳಲ್ಲಿ ಶ್ರೀರಾಯರ ಆರಾಧನೆಗೆ ಜ್ಞಾನಯಜ್ಞದ ಸ್ಪರ್ಶವನ್ನು ನೀಡಿ ಕನ್ನಡ ತವನಿಧಿಯೆಂದು ಪ್ರಖ್ಯಾತವಾದ ಭಕ್ತಿ ಪ್ರಧಾನವಾದ ದಾಸ ಸಾಹಿತ್ಯಕ್ಕೆ ಸಂಬಂಧಿಸಿದ ಸುಮಾರು 110 ವೈವಿಧ್ಯಮಯವಾದ ಪುಸ್ತಕಗಳನ್ನು ಪ್ರಕಟಿಸಿದೆ. ವಿವಿಧ ರಂಗಗಳಲ್ಲಿ ವಿಶಿಷ್ಟ ಸಾಧನೆಯನ್ನು ಮೆರೆದ ಸುಮಾರು 400ಕ್ಕೂ ಹೆಚ್ಚು ಸಾಧಕರನ್ನು ಗುರುತಿಸಿ ಅವರಿಗೆ ಗುರುರಾಜರ ಅನುಗ್ರಹ ರೂಪದ ಪರಿಮಳ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ದ್ವೈತ ವೇದಾಂತಕ್ಕೆ ಸಂಬಂಧಿಸಿದ ಬಹುತೇಕ ಎಲ್ಲ ಯತಿಗಳು, ಪೀಠಾಧಿಪತಿಗಳು ಈ 5 ದಶಕಗಳಲ್ಲಿ ಬಳಗ ಹಮ್ಮಿಕೊಂಡಿದ್ದ ನೂರಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ನಮ್ಮನ್ನು ತುಂಬು ಹೃದಯದಿಂದ ಆಶೀರ್ವದಿಸಿ ಪ್ರೋತ್ಸಾಹಿಸಿದ್ದಾರೆ. ಸರ್ವೋಚ್ಚ ನ್ಯಾಯಾಧೀಶರೂ ಸೇರಿದಂತೆ ವಿವಿಧ ಗಣ್ಯರು, ಅಭಿಪ್ರಾಯ ನಾಯಕರು ನಮ್ಮನ್ನು ಹರಸಿ ಹಾರೈಸಿದ್ದಾರೆ. ಇದೆಲ್ಲವೂ ಪರಮಕಾರುಣ್ಯ ಮೂರ್ತಿಯಾದ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ ಅಂತರ್ಯಾಮಿಯಾದ ಮರುತಾಂತರ್ಗತ ಶ್ರೀಮನ್ಮೂಲರಾಮಚಂದ್ರನ ಪರಮಾನುಗ್ರಹ ವಿಶೇಷದಿಂದ ಮತ್ತು ಗುರುಭಕ್ತರು ಸಹೃದಯರೂ ಆದ ತಮ್ಮೆಲ್ಲರ ಬೆಂಬಲದಿಂದ ಸಾಧ್ಯವಾಯಿತೆಂಬುದು ನಮ್ಮ ಅಚಲ ನಂಬಿಕೆ. ಇದೀಗ ಬಳಗ ಇದೇ ಅಕ್ಟೋಬರ್ 26 ಭಾನುವಾರ ಸಂಜೆ 5:30ಕ್ಕೆ ಬೆಂಗಳೂರಿನ ಗಾಯನ ಸಮಾಜದಲ್ಲಿ ತನ್ನ ಸುವರ್ಣ ಮಹೋತ್ಸವ ಸಮಾರಂಭವನ್ನು ಆಚರಿಸುತ್ತಿದೆ. ಹರಿದಾಸ ಸಾಹಿತ್ಯ ಸಂಶೋಧಕ ಲೇಖಕ ಡಾಕ್ಟರ್ ಎಸ್ ಜಯಸಿಂಹ ವಿರಚಿತ 9 ಅಮೂಲ್ಯ ಪುಸ್ತಕಗಳ ಲೋಕಾರ್ಪಣೆ.
ದಿವ್ಯ ಉಪಸ್ಥಿತಿ ಮತ್ತು ಪುಸ್ತಕಗಳ ಲೋಕಾರ್ಪಣೆ. ಪರಮಪೂಜ್ಯ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು, ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠಾಧೀಶರು, ಮಂತ್ರಾಲಯ. ಪರಮಪೂಜ್ಯ ಶ್ರೀ ಶ್ರೀ ವಿಶ್ವವಲ್ಲಭ ತೀರ್ಥ ಶ್ರೀಪಾದಂಗಳವರು, ಸೋದೆ ಶ್ರೀ ವಾದಿರಾಜ ಮಠಾಧೀಶರು, ಉಡುಪಿ. ಪರಮಪೂಜ್ಯ ಶ್ರೀ ಶ್ರೀ ಸುಜಯನಿಧಿ ತೀರ್ಥ ಶ್ರೀಪಾದಂಗಳವರು, ಶ್ರೀ ಶ್ರೀಪಾದರಾಜ ಮಠಾಧೀಶರು, ಮುಳಬಾಗಿಲು. ಪರಮಪೂಜ್ಯ ಶ್ರೀ ಶ್ರೀ ರಘುವರೇಂದ್ರ ತೀರ್ಥ ಶ್ರೀಪಾದಂಗಳವರು, ಶ್ರೀ ಭೀಮಸೇತು ಮುನಿವೃಂದ ಮಠ, ಭೀಮನಕಟ್ಟೆ, ತೀರ್ಥಹಳ್ಳಿ. ಪರಮಪೂಜ್ಯ ಶ್ರೀ ಶ್ರೀ ಅಕ್ಷೋಭ್ಯ ರಾಮಪ್ರಿಯ ತೀರ್ಥರು, ಬಳಗಾರು ಮಠಾಧೀಶರು, ಕಿರಿಯಪಟ್ಟ, ಶ್ರೀಮದಾರ್ಯ ಅಕ್ಷೋಭ್ಯ ತೀರ್ಥ ಮೂಲ ಸಂಸ್ಥಾನ, ಬಳಗಾರು, ಶಿವಮೊಗ್ಗ. ಉದ್ಘಾಟನೆ ನ್ಯಾಯಮೂರ್ತಿ ಶ್ರೀ MN Venkatachalaiah ಅವರಿಂದ. ಮುಖ್ಯ ಅತಿಥಿಗಳು ನ್ಯಾಯಮೂರ್ತಿ ಶ್ರೀ ಎಸ್ ಸಂತೋಷ್ ಹೆಗ್ಡೆ ಅವರು. ಸಮಾರಂಭದಲ್ಲಿ ಪರಿಮಳ ಪ್ರಶಸ್ತಿ ಸ್ವೀಕರಿಸಲಿರುವ ವಿವಿಧ ಕ್ಷೇತ್ರಗಳಲ್ಲಿ ಗಮನಾರ್ಹ ಸಾಧನೆಗೈದ ಸಾಧಕರು. ಬನ್ನಿ, ಈ ಐತಿಹಾಸಿಕ ಸಮಾರಂಭದಲ್ಲಿ ಭಾಗವಹಿಸಿ ನಮ್ಮನ್ನು ಆಶೀರ್ವದಿಸಿ.